ಸರ್, ನನ್ನ ಹೆಸರು ಮರಳು ಸಿದ್ದೇಶ್ವರ ಅಂತ.
ಹಾಂ ಸರ್.
ನಮ್ದು ಎಮ್ಮನ್ ಬೇತೂರು ಗ್ರಾಮ.
ಹಾಂ ಸರ್.
ಆ, ನಮ್ದು ದಾವಣಗೆರೆಯಲ್ಲಿ ಎನ್ ಆರ್ ರೋಡ್ ಅಲ್ಲಿ ಗೊಬ್ಬರದ ಅಂಗಡಿ ಇದೆ, ವಿನುತಾ ಅಗ್ರೋ ಏಜೆನ್ಸೀಸ್ ಅಂತ.
ಹಾಂ ಸರ್.
ಆ, ಇಲ್ಲಿ ಕೃಷಿಗೆ ಬೇಕಾದಂತ ಸಾಮಗ್ರಿಗಳು ನಮ್ಮಲ್ಲಿ ಸಿಗ್ತವೆ.
ಸರ್ ವಿನೀತ್ ವಿನೀತ್ ಹಾಂ ಸರ್. ಹಾಂ ಸರ್.
ಆ ಔಷಧಿ ಸಿಗುತ್ತೆ, ಗೊಬ್ಬರ ಇದೆ, ಆ ಸಿಂಪರಣೆಗೂ ಇದೆ, ಆಮೇಲೆ ಅಡಿಕೆ ಗೊಬ್ಬರ ಭೂಮಿಗೆ ಹಾಕ್ಲಿಕ್ಕೂ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಎಲ್ಲಾ ರೀತಿಯ ಗೊಬ್ಬರಗಳು ನಮ್ಮಲ್ಲಿ ಸಿಗ್ತವೆ.
Okay sir.
Sir, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಹೊಳಲ್ಕೆರೆಯಲ್ಲಿ ಮೈರಾಡ ದೇಸಿ ಸೆಂಟರ್ ಅಲ್ಲಿ ನಾವು ದೇಸಿ ಮಾಡಿದ್ದು.
ಹಾಂ ಸರ್. ಹಾಂ ಸರ್.
ಅಲ್ಲಿ ನಮಗೆ ಗೈಡೆನ್ಸ್ ಆಗಿದ್ದು ಪುರುಷೋತ್ತಮ್ ಸರ್ ಅಂತ.
ಹಾಂ ಸರ್.
ಅವ್ರ ಮಾರ್ಗದರ್ಶನದಲ್ಲೇ ನಾವು ದೇಸಿ ಕಂಪ್ಲೀಟ್ ಮಾಡಿದ್ದು. ಈ ಮಾಡಿದ ಉದ್ದೇಶ ಏನಂದ್ರೆ ಕೃಷಿಯಲ್ಲಿ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿಕ್ಕೆ, ಅದೇ ಉದ್ದೇಶಕ್ಕೋಸ್ಕರ ದೇಸಿ ಮಾಡಿದ್ದು ಮೊದಲನೇದಾಗಿ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಆ ಅದರಿಂದ ರೈತರಿಗೆ ಉತ್ತಮ ನಾವು ಮಾಹಿತಿ ನೀಡಬಹುದು ಅನ್ನೋ ಕಾರಣಕ್ಕೆ ದೇಸಿನ ನಾವು ಪೂರ್ಣಗೊಳಿಸಿದ್ವಿ ಸರ್.
ಹಾಂ ಸರ್, ದೇಸಿ ಕ್ಲಾಸ್ ಮಾಡಿದ್ದೀರಿ.
ಹೌದು
ಹಾಂ ಸರ್. ಸರ್, ಈಗ ವಿಶೇಷವಾಗಿ ನೀವು ಏನು ಸ್ವಲ್ಪ ಸಾವಯವ ಗೊಬ್ಬರ ಮತ್ತೆ ಸ್ವಲ್ಪ ಕೆಮಿಕಲ್ಲು ಈ ತರದ್ದೆಲ್ಲ ನಿಮ್ಮ ಶಾಪಲ್ಲಿ ಕಂಡು ಬರ್ತಾ ಇದೆ, ಹೌದಾ ಸರ್?
ಹೌದು
ಅಂದ್ರೆ ನೀವು ಈ ಸಾವಯವ ಗೊಬ್ಬರಗಳನ್ನೆಲ್ಲ ಯಾವ ತರ ನೀವು ರೆಕಮೆಂಡ್ ಮಾಡ್ತಾ ಇದೀರಿ ರೈತರಿಗೆ?
ಸರ್, ನಮ್ಮಲ್ಲಿ ಭೂಸಿರಿ ಮತ್ತೆ ಕೃಷಿ ರೈತ ಅಂತ ಎರಡು ಸಾವಯವ ಗೊಬ್ಬರ ಸಿಗುತ್ತೆ ನಮ್ಮಲ್ಲಿ ವಿಶೇಷವಾಗಿ.
ಹಾಂ ಹಾಂ ಸರ್.
ಅದನ್ನ ವಾಣಿಜ್ಯ ಬೆಳೆಗಳಿಗೆ ಅಡಕೆ ಆಗಿರ್ಬೋದು, ಬಾಳೆ, ತೆಂಗು, ಕೋಕೋ, ಕಾಫಿ, ಈ ವಾರ್ಷಿಕ ಬೆಳೆ ಎಲ್ಲದಕ್ಕೂ ಯೂಸ್ ಮಾಡಿಸ್ಬೋದು.
ಹಾಂ
ಅದರಿಂದ ಏನಾಗುತ್ತೆ ಅಂದ್ರೆ ಉತ್ತಮ ಇಳುವರಿ ಬರುತ್ತೆ.
ಹಾಂ ಸರ್.
ರಾಸಾಯನಿಕ ಬಳಸೋದ್ರಿಂದ ಏನಾಗುತ್ತೆ, ಪರಿಸರ ಹಾಳು, ಮಾನವನಿಗೂ ಹಾಳು, ಅಂದ್ರೆ ಅವನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ನಾವು ಅದನ್ನ ನಮ್ಮ ಶಾಪ್ ಇದ್ರು ಕೂಡ ನಮ್ಮ ಮೂಲ ಉದ್ದೇಶ ಏನಂದ್ರೆ ರಾಸಾಯನಿಕ ಮುಕ್ತ ಮಾಡೋದೇ ನಮ್ಮ ಮೂಲ ಉದ್ದೇಶ.
ಹಾಂ ಸರ್. ಹಾಂ ಹಾಂ
ಜೊತೆಲಿ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಇಳುವರಿ, ಹೆಚ್ಚಿನ ಇಳುವರಿಗೋಸ್ಕರ ಸಾವಯವ ಗೊಬ್ಬರನ ನಾವು ಸಜೆಕ್ಟ್ ಮಾಡ್ತಾ ಇದೀವಿ.
ಹಾಂ ಹಾಂ ಸರ್.
ಸಾವಯವ ಗೊಬ್ಬರ ಬಳಸೋದ್ರಿಂದ ಏನಾಗುತ್ತೆ, ಭೂಮಿ ಪರಿಸರ ಭೂಮಿ ಪರಿಸರ ಹಾಳಾಗಲ್ಲ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವು ಸಾವಯವನ್ನ ಇತ್ತೀಚೆಗೆ ಬಹಳ ಅದಕ್ಕೆ ಉತ್ತೇಜನ ಕೊಡ್ತಾ ಇರೋದು ನಾವು ಸಾವಯವಕ್ಕೋಸ್ಕರ.
ಹಾಂ ಸರ್. ಕೃಷಿ ರೈತ ಮತ್ತು ಭೂಸಿರಿ ಈ ಗೊಬ್ಬರಗಳೆಲ್ಲ ಯಾವ ತರ ಕೆಲಸಗಳನ್ನ ಮಾಡ್ತವೆ ಸರ್?
ಬೂಸಿರಿ ಹ ಸರ್, ಏನಂದ್ರೆ ಆ ಪ್ರಾಡಕ್ಟ್ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಚೆನ್ನಾಗಾಗುತ್ತೆ.
ಹಾಂ ಸರ್.
ಮಣ್ಣಿನ ಫಲವತ್ತತೆ ಚೆನ್ನಾಗಾಯ್ತು ಅಂದ್ರೆ ಇಳುವರಿ ತನ್ನಿಂದ ತಾನೇ ಬರುತ್ತೆ.
ಹಾಂ ಸರ್. ಹಾಂ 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 ಸರ್.
ರಾಸಾಯನಿಕ ಬಳಸದೆ ನಾವು ಸಾವಯವದಲ್ಲಿ ಬಳಸೋದ್ರಿಂದ ಇಳುವರಿ ಹೆಚ್ಚಿನ ಉತ್ತರ ಬರುತ್ತೆ.
ಹಾ ಸರ್. ಹ್ಮ್ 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 ಹಾಂ ಸರ್.
ಮಣ್ಣು ಆರೋಗ್ಯವಾಗಿತ್ತಂದ್ರೆ ಇಳುವರಿ ತನ್ನಿಂದ ತಾನೇ ಬರುತ್ತೆ.
ಹೌದು.
ಅದಕ್ಕೋಸ್ಕರ ನಾವು ಸಾವಯವ ಗೊಬ್ಬರಕ್ಕೆ ಹೆಚ್ಚಿನದಾಗಿ ಉತ್ತೇಜನ ಕೊಡ್ತಾ ಇದೀವಿ.
ಹಾಂ ಸರ್.
ಹೌದು ಸರ್, ನಾವು ಭೂಮಿಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಫಸ್ಟ್ ಹೇಳ್ತೀವಿ.
ಅಂದ್ರೆ ಹಾಂ ಸರ್.
ಅದು ಆಮೇಲೆ ಸಾವಯವ ಗೊಬ್ಬರ ಒಂದು ಗಿಡಕ್ಕೆ ಎರಡು ಕೆಜಿ ತನಕ ಅಪ್ಲೈ ಮಾಡಕ್ ಹೇಳ್ತೀವಿ.
ಹಾಂ ಸರ್.
ಇದರಿಂದ ಇಳುವರಿ ಚೆನ್ನಾಗಿ ಬರುತ್ತೆ.
ಅಂದ್ರೆ ಒಂದು ಗಿಡಕ್ಕೆ ಎರಡು ಕೆಜಿ.
ಎರಡು ಕೆಜಿ ತನಕ.
ಹಾಂ ಸರ್. ಯಾವ ಸರ್?
ಭೂಸಿರಿ ಮತ್ತು ಕೃಷಿ ರೈತ.
ಹಾಂ ಸರ್.
ಹ್ಮ್
ಈ ಒಂದು ಗೊಬ್ಬರಗಳಲ್ಲಿ ಯಾವ್ಯಾವ ಯಾವ್ಯಾವ ತರದ ಪೋಷಕಾಂಶಗಳು ಅದಾವ?
ಯಾವ ತರ ಪೋಷಕಾಂಶ ಇರುತ್ತೆ ಅಂದ್ರೆ ಅದರಲ್ಲಿ ಆ ಕೋಕೋಫಿಟ್ ಇರುತ್ತೆ, ಆ ಪ್ರೆಸ್ಮೆಡ್ ಇದೆ, ಸುಡೋಮೋನಸ್ಸು, ಆಮೇಲೆ ಕೋಳಿ ಗೊಬ್ಬರ, ಸುಣ್ಣ, ಟ್ರೈಕೋಡರ್ಮಾ, ಎ ಎಂ ಸಿ ಇದನ್ನೆಲ್ಲ ಅಪ್ಲೈ ಮಾಡಿರ್ತೀವಿ.
ಹಾಂ ಸರ್. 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 ಹಾಂ ಹಾಂ ಹಾಂ
ಇದನ್ನೆಲ್ಲ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಭೂಮಿ ಪೋಷಕಾಂಶಯುಕ್ತ ಆಗಿರುತ್ತೆ.
ಹಾಂ ಸರ್. ಹ್ಮ್ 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 ಹಾಂ ಸರ್.
ಅದರಲ್ಲಿ ಹೆಚ್ಚಿನದಾಗಿ ಆ ಆ ಎರೆಹುಳು ಉತ್ಪಾದನೆ ಆಗುತ್ತೆ.
ಹ್ಮ್ ಹ್ಮ್ ಈ ಗೊಬ್ಬರ ಹಾಕಿದ್ರೆ
ಎರೆಹುಳು ಉತ್ಪಾದನೆ ಆದ್ಮೇಲೆ ಏನಾಗುತ್ತೆ, ಇಳುವರಿ ತನ್ನಿಂದ ತಾನೇ ಹೆಚ್ಚಿಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ರೈತರಿಗೆ ನಾವು ಹೇಳೋದೇನಂದ್ರೆ ರಾಸಾಯನಿಕದ ಜೊತೆಗೆ ಭೂಮಿಯ ಸುರಕ್ಷತೆಗಾಗಿ ಸಾವಯವ ಗೊಬ್ಬರನ ಬಳಸ್ರಿ ಅಂತ ನಾವು ಹೇಳ್ತಾ ಇದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೌದು, ರಾಸಾಯನಿಕ ಕಡಿಮೆ ಮಾಡಿ ಸಾವಯವ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದೀವಿ.
ಸರ್ ಹಾಂ ಸರ್. ಹಾಂ ಸರ್.
ಹೌದು ಹೌದು.
ಅಡಿಕೆ ಗಿಡ ಅದಾವ ಅಂತ ತಿಳ್ಕೊಳ ಸರ್.
ಹಾ,
ಈ ಒಂದ್ ಸಾವಿರ ಅಡಿಕೆ ಗಿಡಕ್ಕೆ ನಾವು ವರ್ಷದಲ್ಲಿ ಎಷ್ಟು ಬಾರಿ ಈ ಈ ಗೊಬ್ಬರಗಳನ್ನ ಕೊಡ್ಬೇಕು?
ಎರಡು ಬಾರಿ ಬಳಸಿದ್ರು ಏನು ತೊಂದರೆ ಇಲ್ಲ.
ಹಾಂ ಸರ್.
ನಾವು ಒಂದ್ಸಲ ಹೇಳ್ತಾ ಇದೀವಿ, ಅದು ಎರಡ್ ಸಲ ಬಂದ್ರೆ ಅದಕ್ಕಿಂತ ಜಾಸ್ತಿ ಬಳಸಿದ್ರು ಏನು ತೊಂದರೆ ಇಲ್ಲ.
ಹಾಂ ಸರ್. ಹ್ಮ್ ಹ್ಮ್ ಹಾಂ ಸರ್.
ಒಳ್ಳೇದನ್ನ ಎಷ್ಟು ಸಲ ಕೊಟ್ಟರು ಏನು ತೊಂದರೆ ಇಲ್ಲ ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಆರು ತಿಂಗಳಿಗೆ ಒಂದು ಆರು ತಿಂಗಳು ಡಿಸ್ಟೆನ್ಸ್.
ಹೌದು, ಆರು ತಿಂಗಳಿಗೆ ಒಂದು ಕಂತು, ವರ್ಷದಲ್ಲಿ ಎರಡು ಕಂತು ಕೊಟ್ಟರು ಒಳ್ಳೇದೇ.
ಹ್ಮ್ ಹ್ಮ್ ಹ್ಮ್
ಹೌದು, ಚೆನ್ನಾಗ್ ಬರುತ್ತೆ, ಇಳುವರಿ ಚೆನ್ನಾಗ್ ಬರುತ್ತೆ.
ಹಾಂ ಸರ್.
ಹೌದು
ಸರ್ ಅಂದ್ರೆ ನೀವು ಈ ಒಂದು ವಿನುತಾ ಟ್ರೇಡರ್ಸ್ ಏನಿದೆಯಲ್ಲ, ರೈತರಿಗೆ ನೀವು ಯಾವ್ಯಾವ ತರದ ಸರ್ವಿಸ್ ಕೊಡ್ತಾ ಇದೀರಿ?
ಹೌದು
ಅಂದ್ರೆ ನೀವು ಪ್ಲಾಟ್ ಹೋಗಿ ವಿಸಿಟ್ ಮಾಡಿ ಆ ಪ್ಲಾಟಿನ ಸಮಸ್ಯೆಗಳನ್ನ ನೋಡಿ ನೀವು ಔಷಧಿ ಮತ್ತು ಗೊಬ್ಬರಗಳನ್ನ ರೆಕಮೆಂಡ್ ಮಾಡ್ತಾ ಇದೀರೋ, ಅಥವಾ ಯಾರಾದ್ರೂ ರೈತರು ನಿಮ್ ಶಾಪಿಗೆ ಬಂದ್ರೆ ಮಾತ್ರ ಕೊಡ್ತಾ ಇದೀರೋ?
ಹೌದು ಹೌದು. ಈಗ ಇಲ್ಲ ಇಲ್ಲ, ನಮಗೆ ರೈತರು ಕರೆ ಮಾಡಿ ನಮ್ ತೋಟ ವಿಸಿಟ್ ಮಾಡ್ರಿ ಅಂದ್ರೆ ಅಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ನ್ಯೂನತೆ ನೋಡಿ, ಅಲ್ಲಿ ಏನಾಗಿದೆ, ರೋಗ ಬಾಧೆ, ಕೀಟ ಬಾಧೆ ಯಾವ್ದಿದೆ ನೋಡ್ಬಿಟ್ಟು ಅದ್ರ ನಿರ್ವಹಣೆಗೆ ಏನ್ ಬೇಕೋ ಅದನ್ನೆಲ್ಲ ನಾವು ಸಜೆಸ್ಟ್ ಮಾಡ್ತೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಹ್ಮ್ ಹಾ ಹಾ ಸರ್.
ಹೌದು,
ಈಗ ನೀವು ಕೀಟ ಬಾಧೆಗಳಿಗೆಲ್ಲ ಯಾವ್ಯಾವ ತರದ ಪ್ರಾಡಕ್ಟ್ ಕೊಡ್ತಾ ಇದೀರಿ? ಅಂದ್ರೆ ಸ್ಪ್ರೇಗೆಲ್ಲ ಯಾವ್ಯಾವ ತರ ಮಾಡ್ತಾರೆ?
ನಾವು ಕೀಟ ನಾವೆಲ್ಲ ಕೀಟ ಬಾಧೆಗೆ ಸಾವಯವದಿಂದಲೇ ಮೊದಲನೇದಾಗಿ ಹೇಳೋದು ಬೇವಿನ ಎಣ್ಣೆ ಸಿಂಪರಣೆ ಮಾಡಿ ಅಂತ ಹೇಳ್ತೀವಿ.
ಹಾ ಸರ್. ಹಾ ಸರ್.
ಬೇವಿನ ಎಣ್ಣೆಯಲ್ಲಿ ಸಿಂಪರಣೆ ಅಂದ್ರೆ ಕೂಡ ಕೆಲವೊಂದು ರಸ ಇರ್ತಕ್ಕಂಥ ಕೀಟಗಳೆಲ್ಲ ಕೂಡ ನಿವಾರಣೆ ಆಗ್ತವೆ.
ಹಾ ಹಾ ಸರ್.
ಆಮೇಲೆ ಅದಕ್ಕೆ ನಿವಾರಣೆ ಆಗಿಲ್ಲ ಅಂದ್ರೆ ನಮ್ಮಲ್ಲಿ ಕೆಮಿಕಲ್ಸ್ಗಳಿದಾವೆ,
ಹಾ ಸರ್. ಹಾ ಸರ್. ಹ್ಮ್ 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 ಹಾಂ ಸರ್.
ನುಸಿಗಳಿಗೆ ರೋಗಗಳಿಗೆ ಬೇಕಾದಂತ ಕೆಮಿಕಲ್ಸ್ ಇದಾವೆ.
ಹಾಂ ಸರ್.
ಎರಡನ್ನೂ ಅಪ್ಲೈ ಮಾಡ್ತೀನಿ. ನಮ್ಮ ಉದ್ದೇಶ ಏನು, ಮೊದಲನೇದಾಗಿ ಸಾವಯವ.
ಹ್ಮ್ ಫಸ್ಟ್ ಪ್ರಿಫರೆನ್ಸ್ is organic.
ಹೌದು, first Preference organic.
ಹಾಂ ಹಾಂ ಸರ್.
ಅದರಿಂದ ನಾವು ಹೇಳೋದು, ನಾವು ಮೊದಲನೇ ಹಂತದಲ್ಲಿ ಸಾವಯವದಿಂದಲೇ ಬೇವಿನೆಣ್ಣೆ ಸಿಂಪರಣೆ ಮಾಡಿದ್ರೆ ಅದು ಖಂಡಿತವಾಗಿಯೂ ನಿರ್ವಹಣೆ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ನಿರ್ವಹಣೆ ಆಗದೆ ಇರತಕ್ಕಂಥ ಟೈಮಲ್ಲಿ ಅನಿವಾರ್ಯವಾಗಿ ರಾಸಾಯನಿಕ ನಾವು ಮೊರೆ ಹೋಗ್ಲೇಬೇಕಾಗುತ್ತೆ.
ಹಾಂ ಸರ್. ಹಾಂ ಸರ್. ಅಂದ್ರೆ ಸಾವಯವಕ್ಕೆ ಕಂಟ್ರೋಲ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ಈ ಕೆಮಿಕಲ್ಗೆ ನಾವು ಹೋಗ್ಬೇಕಾಗತ್ತೆ ಸಿಂಪಲ್.
ಪಕ್ಷದಲ್ಲಿ ರಾಸಾಯನಿಕ ಬಳಕೆ, ಹೌದು, ರಾಸಾಯನಿಕ ಬಳಕೆಗೆ ಸಿಂಪರಣೆಗೆ ಸಲಹೆ ಮಾಡೋದು ನಾವು.
Okay sir.
ಹೌದು
ಸೊ ಈಗ ಅಡಿಕೆ ಬೆಳೆಗಾರರಿಗೆ ಗೊಣ್ಣೆ ಹುಳ ಮತ್ತೆ ಈ ತರದ ರೋಗಗಳು ಜಾಸ್ತಿ ಬೀಳ್ತದವೆ. ಇದಕ್ಕೆಲ್ಲ ನೀವೇನಾದ್ರೂ ಬೇವಿನ ಪುಡಿ ಆ ಥರ ಎಲ್ಲ ಏನಾದ್ರು ಇದು ಮಾಡಿದೀರಾ?
ಹೌದೌದು, ಆ ರೀತಿ ಹಣ್ಣೊಡ್ಗ ಆಮೇಲೆ ಇದು ಏನೋ ಅಣಬೆ ರೋಗ ಬರಬಾರ್ದು ಅಂದ್ರೆ, ಈ ರೀತಿ ಬೇರೆ ಬೇರೆ ರೋಗದ ಬಾಧೆ ಬರಬಾರ್ದು ಅಂದ್ರೆ ನಾವೇನ್ ಹೇಳ್ತೀವಿ, ಬೇವಿನ ಪುಡಿ ಸಜೆಸ್ಟ್ ಮಾಡ್ತೀವಿ ಸರ್.
ಹಾ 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 ಸರ್. ಹಾ ಸರ್. ಹಾ ಸರ್.
ಒಂದು ಗಿಡಕ್ಕೆ ಒಂದೂವರೆಯಿಂದ ಎರಡು ಕೆಜಿ ಬೇವಿನ ಪುಡಿ ಹಾಕ್ತಾ ಹೋದ್ರೆ ಈಗಿನ ವಾತಾವರಣದಲ್ಲಿ ಏನಾಗ್ತದೆ ಅಂದ್ರೆ, ಮೊದಲೆಲ್ಲ ನಮ್ಮ ಭಾಗದಲ್ಲಿ ಅಣಬೆ ರೋಗ ಇರ್ಲಿಲ್ಲ ಸರ್.
ಹಾ ಸರ್.
ನಮ್ಮ ಭಾಗದಲ್ಲಿ ಅಣಬೆ ರೋಗ ಅಣಬೆ ರೋಗ ಯಾವಂದ್ರೆ ಮಲೆನಾಡು ಏರಿಯಾದಲ್ಲಿ ಮಾತ್ರ ಆ ತರ ಇದ್ದಿದ್ದು.
ಹ್ಮ್ ಹ್ಮ್
ಈ ಪ್ರೆಸೆಂಟ್ ನಮ್ಮ ಮೂಲಕ ಕೂಡ ಬಿದ್ದಿದೆ ಸರ್ ಅಣಬೆ ರೋಗ.
ಹ್ಮ್ ಹ್ಮ್ ಹಾ ಸರ್.
ನಾನು ಅದನ್ನ ಹೆಂಗ್ ನಿವಾರಣೆ ಮಾಡಿದೆ ಅಂದ್ರೆ, ಮೊದಲೆಲ್ಲ ಟ್ರೈಕೋಡರ್ಮಾ ಸೂಡೋಮೋನಾಸು, ಹೆಕ್ಸಾಕೋನಜಲ್ ಅವೆಲ್ಲ ಅಪ್ಲೈ ಮಾಡಿ ಈಗ ಒಂದು ಗಿಡಕ್ಕೆ ಮೂರ್ ಕೆಜಿ ಹಂಗೆ ಬೇವಿನ ಪುಡಿನ ಅಪ್ಲೈ ಮಾಡ್ತಾ ಇದೀವಿ ಸರ್.
ಹಾ ಸರ್. ಹಾ ಸರ್. ಹಾ ಸರ್. ಒಂದು ಗಿಡಕ್ಕೆ ಹ್ಮ್ ಹ್ಮ್
ಮೂರ್ ಕೆಜಿ ಬೇವಿನ ಪುಡಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ತೋಟದಲ್ಲಿ ಅಣಬೆ ರೋಗ ಕಂಟ್ರೋಲ್ ಆಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಹೌದು, ಹಂಗಾಗಿ ಪ್ರತಿಯೊಂದು ಗಿಡಕ್ಕೆ ವರ್ಷ ವರ್ಷಕ್ಕೆ ಒಂದು ಬಾರಿ ಬೇವಿನ ಪುಡಿನ ಹಾಕ್ಲೇಬೇಕು ರೈತರು.
ಹಾ ಸರ್. ಹ್ಮ್ ಹ್ಮ್
ಕಡ್ಡಾಯವಾಗಿ ಬಳಸಿದ್ರೆ ಏನಾಗುತ್ತೆ, ಮುಂದೆ ಬರ್ತಕ್ಕಂಥ ರೋಗಗಳನ್ನ ನಾವ್ ಇವಾಗ್ಲೇ ತಡೀಬೋದು.
ಹಾ ಸರ್. ಹಾ ಸರ್.
ಹೌದು.
ಸರ್, ಈಗ ನಿಮ್ಮ ಹತ್ರ ಸಿಗ್ತಿರುವಂತ ಬೇವಿನ ಪುಡಿ ಈಗ ಕೆಲವೊಂದ್ ಹತ್ರನ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗಿರೋಂಥ ಪೌಡರ್ ಇರುತ್ತೆ.
ಹಾ ಹಾ ಇಲ್ಲ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಅದರಲ್ಲಿ ಬೇವಿನ ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ತೆಗಿಯಲ್ಲ.
ನಿಮ್ಮ ಹತ್ರ ಯಾವ ತರ ಸ್ಪೆಷಲ್ ಇದೆ? ಹ್ಮ್
ಬೇವಿನ ಎಣ್ಣೆ ಸಮೇತನೇ ನಾವು ಪುಡಿ ಮಾಡಿಕೊಡೋದು.
ಹ್ಮ್
ಅದರಿಂದ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಈ ಬೇಡವಾದಂತ ಕೀಟಗಳನ್ನ ಅದು ಸಾಯಿಸಕ್ಕೆ ಅನುಕೂಲ ಮಾಡ್ಕೊಡುತ್ತೆ.
ಹಾ
ಈ ಒಂದು ಉದ್ದೇಶಕ್ಕೋಸ್ಕರ ಇಲ್ಲ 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 ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಅದ್ರ ಎಣ್ಣೆ ಅದನ್ನ ಎಣ್ಣೆ ಅಂಶ ತೆಗಿಯಲ್ಲ.
ಹ್ಮ್ ಅಂದ್ರೆ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಹಂಗೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ನಾವ್ ಎಣ್ಣೆ ತೆಗೆದು ಕೊಟ್ರೆ ರೈತರಿಗೆ ಅದಕ್ಕೆ ಏನೂ ಉಪಯೋಗ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಉದ್ದೇಶ ಏನು, ರೈತರಿಗೆ ಒಳ್ಳೆ ಆ ಪ್ರಾಡಕ್ಟ್ಗಳನ್ನ ನಾವು ಮುಟ್ಟಿಸ್ಬೇಕು.
ಹ್ಮ್ ಒಂದು ಒಳ್ಳೆ ಪ್ಯೂರಿಟಿ ಮೇಂಟೈನ್ ಆಗಲಿ. ಹಾ ಹಾ ಸರ್.
ಹೌದು ಹೌದು ಹೌದು.
ಸರಿ.
ನಮಗೆ ಅದ್ರ ನಮ್ಮಲ್ಲಿ ಪರಿಶುದ್ಧ ಬೇವಿನ ಎಣ್ಣೆನೂ ಸಿಗುತ್ತೆ, ಪರಿಶುದ್ಧ ಬೇವಿನ ಎಣ್ಣೆನೂ ಸಿಗುತ್ತೆ.
ಹ್ಮ್ ಹಾ ಸರ್.
ಹೌದು, ಬೇವಿನ ಪುಡಿನೂ ಸಿಗುತ್ತೆ.
ಬೇವಿನ ಎಣ್ಣೆ ಪ್ಲಸ್ ಬೇವಿನ ಪುಡಿ. ಹಾ ಹಾ ಈ ತರದ್ದೆಲ್ಲ ಸಿಗ್ತಾ ಇದೆ.
ಹೌದು
ಈ ಒಂದು ವಿಡಿಯೋ ನೋಡ್ಕೊಂಡು ನಿಮಗೆ ಫೋನ್ ಮಾಡಿದ್ರೆ ನೀವು ಪ್ಲಾಟ್ ವಿಸಿಟಿಗೆ ಹೋಗ್ತೀರಾ?
ಹೌದು, ನಾವು ಪ್ಲಾಟ್ ವಿಸಿಟ್ ಮಾಡಿ ನಂತರ ಗೊಬ್ಬರ ಸಜೆಸ್ಟ್ ಮಾಡ್ತೀವಿ.
ಹಾ ಸರ್. ಹಾ ಸರ್. ಹ್ಮ್ ಹ್ಮ್ ಹಾ ಸರ್.
ಸಾವಯವ ಗೊಬ್ಬರ ಎಷ್ಟು ಬೇಕು. ನಮ್ಮ ಉದ್ದೇಶ ಫಸ್ಟ್ ಅದೇ ಸರ್, ಮೇಲೆ ನೋಡ್ತೀವಿ, ಕೀಟ ಬಾಧೆ ರೋಗ ಬಾಧೆ ಯಾವ್ದು ಇಲ್ಲ ಅಂದ್ರೆ ನಾವು ಅಪ್ಲೈ ಮಾಡಕ್ ಹೇಳ್ತೀವಿ.
ಹಾ ಸರ್. ಹಾ ಸರ್. ಹಾ ಹಾ
ಕೀಟ ಬಾಧೆ ರೋಗ ಬಾಧೆ ಇದ್ರೆ ಅದ್ರ ನಿವಾರಣೆಗೆ ಏನ್ ಬೇಕು ಅದನ್ನ ಮಾಡಿ, ತದನಂತರ ಬೇವಿನ ಪುಡಿ ಮತ್ತೆ ಸಾವಯವ ಗೊಬ್ಬರ ಬಳಸಕ್ಕೆ ನಾವು ಮಾಹಿತಿ ನೀಡ್ತೀವಿ.
ಹಾ ಸರ್. ಹಾ ಸರ್.
ಹೌದು.
ಸರ್, ಈಗ ಈ ನಿಮ್ಮ ಒಂದು ಕಂಪ್ನಿಯ ಉತ್ಪನ್ನಗಳನ್ನ ನೀವು ಗ್ರಾಹಕರಿಗೆ ಯಾವ ರೀತಿಯ ಒಂದು ತಲುಪಿಸೋ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್?
ಹಾ ಸರ್. ಸರ್, ಈಗ ನಮ್ದು ಸಾವಯವ ಗೊಬ್ಬರ ಭೂಸಿರಿ ಮತ್ತೆ ಕೃಷಿ ರೈತ, ಆಮೇಲೆ ಬೇವಿನ ಪುಡಿ ಇವೆಲ್ಲ ಗ್ರಾಹಕರು ಯಾವ ರೀತಿ ತಲುಪಿಸ್ತೀವಿ ಅಂದ್ರೆ, ನಮ್ಮ ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆ ಇರ್ತಕ್ಕಂಥ ರೈತರಿಗೆ ಉಚಿತವಾಗಿ ಡೆಲಿವರಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ದೂರದಿಂದ ಕರೆ ಬಂದಂತ ಗ್ರಾಹಕರಿಗೆ ಅವ್ರಿಗೂ ಕೂಡ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ವಿ. ಯಾವ ರೀತಿ ಅಂದ್ರೆ, ಈ ಬಲ್ಕ್ ಅಲ್ಲಿ ಆರ್ಡರ್ ಇದ್ರೆ ಅವ್ರಿಗೂ ಉಚಿತ ಡೆಲಿವರಿ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ವಿ.
ಹಾಂ ಸರ್.
ಆರ್ಡರ್ ಸ್ವಲ್ಪ ಕಡಿಮೆ ಇತ್ತಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದ್ವಿ ಸರ್.
ಹಾಂ ಹಾಂ ಹಾಂ
ಈ ರೀತಿಯ ಗ್ರಾಹಕರ ಮನೆ ಬಾಗಿಲು ಮುಟ್ಸೋಂತ ವ್ಯವಸ್ಥೆ ಮಾಡ್ತಾ ಇದ್ವಿ.
ಸರ್, ಅಂದ್ರೆ ಯಾವ್ಯಾವ ಆಲ್ ಓವರ್ ಇವಷ್ಟು ಪ್ರಾಡಕ್ಟಾ ಯಾವ್ಯಾವ?
ಹೌದೌದು ಸರ್, ನಮಗೆ ಸಾವಯವ ಸಂಬಂಧಪಟ್ಟಿದೆ ಭೂಸಿರಿ, ಕೃಷಿ ರೈತ, ಆಮೇಲೆ ಪರಿಶುದ್ಧ ಬೇವಿನ ಪುಡಿ, ಸಿಂಪರಣೆಗೆ ಬೇವಿನ ಎಣ್ಣೆ, ಈ ಸಾವಯವಕ್ಕೆ ಸಂಬಂಧಪಟ್ಟಿದ ಎಲ್ಲದೂ ಕೂಡ ನಾವು ಡೆಲಿವರಿ ಕೊಡೋಕೆ ಹೌದು ಸರ್, ಡೆಲಿವರಿ ಕೊಡ್ತೇವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಆಲ್ರೆಡಿ ಗ್ರಾಹಕರಿಗೆ ಮುಟ್ಟಿಸ್ತಾ ಇದೀವಿ ಸರ್ ನಾವು.
ಓಕೆ ಹಾಂ sir.
ನಮ್ಮ ಉತ್ಪನ್ನಗಳು ಗ್ರಾಹಕರ ಮನೆ ಬಾಗಿಲಿಗೂ ಕೂಡ ಆಲ್ರೆಡಿ ರೀಚ್ ಆಗಿದಾವೆ sir. ಹೌದು, ಧನ್ಯವಾದಗಳು.
Okay okay thank you sir.